ಗುರುಗಳು ಮುತ್ತನವರು ಮತ್ತು ಕಾಕರು ಒಂದು ಮಾತು ಮಾತಾಡಿದ್ರು ಅವರು.
ಹಾ ಹಾ ಮಾತಾಡ್ಯಾರು ಗುರುಗಳು.
ಹೌದಿಲ್ಲ?
ಹೌದು.
ಇವತ್ತೆಲ್ಲ ಅವ್ರದತ್ತ.
ಹಾ ಹೌದು.
ಹೌದಿಲ್ಲ? ನಮ್ಮದು ಏನೂ ಇಲ್ಲ ಅನ್ನುವಂತ ಮಾತವನ್ನ ಆಧಾರ ಇಟ್ಟು ಏನ್ ಹೇಳಿದ್ರು ಬಬಲಾದೆ ಮುತ್ಯಾನ ಮಾಡತಕ್ಕ ಮಕ್ಕಳು ಹೇಳ್ಬೇಕತ್ತ.
ಹೇಳಿದ್ರು. ಹಾ ಹೇಳ್ಬೇಕಂತ.
ಈಗ ನೀವಿಬ್ರು ಅಪ್ಪ ಮಗ ಅದೇರಿ.
ಹಾ ಹಾ
ಇವನ ಹಕ್ಕಳು ಹೋಗಿ ಹಲಕ್ ಬಿದ್ದವ್ ನೋಡಿ ಇವನು ಹಿರಿಯರ.
ಹಾ ಹೌದು.
ಈಗ ಬರೋ ಒಂದು ಇಪ್ಪತ್ತು ರೂಪಾಯಿ ಒಂದ್ ಏನಪ್ಪಾ ಅಂತ ಕೇಳಿದ್ರೆ ಉತ್ತಾರ ತೆಗಿಯಾಕ ಕೊಟ್ರೆ ಯಾರ ಹೆಸರಲ್ಲಿ ಎಷ್ಟು ಹೊಲ ಐತಿ ಎಲ್ಲಾ ಗೊತ್ತಾಗ್ತೈತಿ.
ಹಾ ಹಾ ಎಲ್ಲ ಗೊತ್ತಾಕತ್ತಾರ.
ನೀವು ಮಾತಾಡಿದ ಎದರಾಗೈತೆ ಅದ,
ಎದರಾಗ
ಇನ್ ಬಾಯಾಗೈತೆ ಅದ.
ಹಾ ಬಾಯಾಗನೇ ಇರ್ಬೇಕು.
ಅಲ್ಲಿಂದ ಇಲ್ಲಿ ನೀ ಮುಕ್ಕಳು ಹಿಡಿತಾಕ ಯಾಕ ನಿಂತಾಕೇನ್ ರೊಕ್ಕ ಇಲ್ಲೇನ?
ಏನ್ ಬೇಕಲ್ಲ?
ಉತ್ತಾರದಾಗ ನಿನ್ ಹೆಸರಿಲ್ಲೇನ?
ಹಾ
ಮಾತಾಡುವಂತ ಮಾತು ಪುಣ್ಯಾತ್ಮ ಕೊಡ್ರಿ ಹೇಳ್ರಿ, ಇಲ್ಲದ ಹೇಳ್ಬೇಡ್ರಿ.
ಹೌದು. ಹೇಳಬ್ಯಾಡ್ರಿ.
ಹೌದಿಲ್ಲ?
ಹಾ ಇಲ್ಲ ಹೇಳಾರು.
ಸುಳ್ಳಿಗೆಂದೂ ಸುಖ ಇಲ್ಲ, ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ ಅಂತ ಹೇಳ್ಯಾರ. ಹೌದಿಲ್ಲ?
ಹೌದು.
ಈಗ ನಿಮ್ಮಪ್ಪ ಸೃಷ್ಟಿ ಪೂರ್ವದಾಗ ಎಡಭಾಗ ಎಡಭಾಗದಿಂದ ಬಲಭಾಗದಿಂದ ಹುಡುಸ್ಯಾನ ಅಂತ ಹೇಳ್ರಿ.
ಹಾ ಹಾ ಹೇಳಾರು.
ಶರೀರ ಅಂದ್ರೆ ಹೆಣ್ಣದ ಕೊತ್ತವ್ರಲ್ಲ ಬಂಧು ಬಾಂಧವ್ರು ನೀವೆಲ್ಲ ಆಲಿಸಬೇಕು.
ಹೌದು.
ಶರೀರ ಅಂದ್ರೆ ಹೆಣ್ಣಂದಾರ, ಆತ್ಮ ಅಂದ್ರೆ ಗಂಡ ಅಂದಾರ.
ಅಂದಾರು ಅಂದಾರ.
ಈಗ ನೀ ಹೇಳಿದಿ ಹದಿನಾಲ್ಕು ಮನೋ ಮನ್ವಂತರದೊಳಗ ಸ್ವಯಂಭೂ ಮನು ಅವನ್ ಹೇಳ್ತೇರ ಶತರೂಪಿ ಅನ್ನಕ್ಕೆ ಬಗ್ಗೆ ಹೆಣ್ಮಗಳದಾಳ.
ಹಾ ಹಾ ಹೌದು. ಯಾರ ಅಲ್ಲಿ ಹೇಳುವಾಗ ಬರ್ಬೇಕಲ್ಲ.
ಏ ಕಾಕ ಮತ್ತು ನಮ್ಮ ಚಿಗವ ನೀನು ಕೂಡಿಯ ಮುತ್ತು ಹೊರತಗದ್ರು ಏ ನಾವು ಸ್ವಂತ ಹುಟ್ಟೆ ನಾವು ಹಂಗ್ಯಾಂಗ್ರಿ?
ಹಾ ಹಾ ಬೇಕಲ್ಲ ಅದು.
ತಪ್ಪು ಮಾತಾಡಬೇಡ್ರಿ.
ಹೌದು. ಹಾ ಹಾ
ಹೌದಿಲ್ಲ? ಇವತ್ತು ನಾ ತಾಯಿ ತಂದಿನ ಬಿಟ್ಟು ಅಂತಾಮರ ಬಿಟ್ಟು ಬಂಧು ಬಳಗ ಬಿಟ್ಟು ಎಲ್ಲಾ ಬಿಟ್ಟ ನನ್ನ ಗಂಡ ಶ್ರೇಷ್ಠ ಅಂತ ಹೇಳಿ ನಿನ್ನ ಮನೆಗೆ ನಾ ಬಂದೀನಿ.
ಹೇಳಿ ಬಂದಿದೆ.
ನೀ ನಡವರ್ಕ ಬಿಟ್ಟವ ನನ್ನ
ಆ ನಡಬಾರ್ಕ ಹೆಂಗ್ ಬಿಟ್ಟು ಹೋಗಾರ ಇವ್ರು?
ನೀಗೂ ಹಂಗಿತ್ತು ಅಟ್ಟ ಮಾಡ್ಕೋದ ಸುಮ್ ಗಪ್ ಇರಲ್ಲ.
ಹಾ
ಗೌರ್ಮೆಂಟ್ ನೌಕರಿ ಐತಿ, ನೌಕರಿ ಮಾಡ್ಕೋದ ಗಪ್ ಇರ್ಬೇಕಲ್ಲ.
ಹಾ ಹಾ
ಏನ್ ನಾಯಿ ನಿನ್ನ ಮನೆಗೆ ಬಂದಿದ್ದೀನಿ ನೀನು ಮಾಡ್ಕೋತೀನಿ ಅಂತೇಳಿ ಹುಡುಗಿದ್ದಲ್ಲಿ ಹುಡುಗ ಬರ್ತಾನ, ಹುಡುಗಿದ್ದಲ್ಲಿ ಹುಡುಗಿ ಹೋಗಂಗಿಲ್ಲ.
ಹೌದು. ಒಟ್ಟ ಹೋಗಂಗಿಲ್ಲ.
ಸ್ಕಂದ ಪುರಾಣ ಗಲಗಲಿ ಬರೆದಿರ್ತಕ್ಕಂಥ ಭಾಗ ಒಂದು ಇಂಥದ್ ಹೇಳ್ರಿ.
ಒಂದು ಹೇಳ ಅಂದಾರು.
ಶಬಾಷ್ ಅದಕ್ಕೆ.
ಹಾ ಹಾ
ಹೌದಿಲ್ಲ? ಏನಾರು ಹೇಳಿ ಡಬ್ಬಿ ಬಡ್ದು ಗುಬ್ಬಿ ಬಿಸಿಲ ನೋಡ್ ಹೆಂಗ್ ಮಾಡ್ತಾವ.
ಹಾ ಹಾ
ಈ ವಯಸ್ಸಿನಾಗ ಹಿಂಗದಾನ, ಹರಿದ ವಯಸ್ಸಿನಾಗ ಹೆಂಗಿರ್ಬೇಕು ನೋಡ್ರ ನಮ್ ಕಾಕ.
ಹಾಗಿರ್ಬೇಕು.
ಹೌದಿಲ್ಲ? ಇಲ್ಲ, ನಾ ತಪ್ಪೇನು ಮಾತಾಡಕತ್ತಿಲ್ಲ, ಎದ್ದದ ನಿಜವಾಗಿ ಹೇಳಕತ್ತೀನಿ.
ಹೌದು. ಹಾ ಹೇಳತು.
ಮತ್ ನೋಡು ಸೊಸಿ ನೋಡಿ ನಗ್ತಾ ನೋಡ ಭಾರ್ಯ
ಆ ಭಾರಿ ಆಗತ್ತಾರು.
ಹೆಂಗ್ರಿ ಇವತ್ತು ನನ್ನಲ್ಲಿ ಹಂಗದ.
ಹಾ ಹೆಂಗ?
ಇವತ್ತು ನೀ ಬೆಕ್ಕದಾಗ ಸರ್ವತ್ತಿನಿಗ್ ಬಾ.
ಹೌದು.
ಏನಂದ್ರ ಹೆಣ್ಮಗಳಿಗೆ ಲಕ್ಷ್ಮಣಿ ಲಕ್ಷ್ಮಿ ಅಂದಾರ, ಗ್ರಹಿಣಿ ಅಂದಾರ.
ಅಂದಾರು ಅಂದಾರ.
ನೀ ಹೊರಗಡೆ ಪೋಸಾರಿರು
ಹೊರಗಡೆ ಪೋಜಾರ ಇರ್ಬೇಕು.
ಅಡಿಗೆ ಮನ್ಯಾಗ ನಾ ಡಿ ಸಿ ನೀ ಪಿ ಸಿ
ಪೆಂಜಾರ. ಹೌದು.
ಹೊರಗೆ ಹೋಗ್ಬೇಕಾದ್ರೆ ನಾನು ಹೇಳೇ ಹೋಗ್ಬೇಕು.
ಹೇಳ ಹೇಳ್ಬೇಕು.
ಏ ಬಾನಿಗಪ್ಪ ಯಾರಿಗೆ ಕರ್ತಾರೋ ಎಲ್ಲ ನನಗೆ ಹೇಳಿ ಹೋದಾಗ ಹಿಂದಿಂದ ಖಾನಾ ಪೀನಾ ಸೋನಾ ಮೂರು ಚಾಲು.
ಹಾ ಹೌದು ಹೌದು.
ಸದ್ದ ಇಲ್ಲ ಇಲ್ಲಂದ್ರ ಅವ ಅವನ ಸಂದಿನ ಹೇಳ್ತಾನ್ರ ಅವ.
ಹೌದು. ಹಾ ಹೌದು.
ಓರಿ ಹಾ ಇರ್ಲಿ ಇರ್ಲಿ ಅದೇನಿರ್ಲಿ.
ಟೈಮಿಂಗ್ ಭಾಳ. ಹೌದು. ಹಾ ಹಾ
ಇದು ಹಾಡಿರ್ತಕ್ಕಂಥ ವಿಷಯ ಮಲಕಾರ ಮಾಸ್ತರ್ ಅರ್ಥರ ಹೇಳ್ಬೇಕಲ್ಲ, ಅದೇನಿಲ್ಲ.
ಹಾ ಹೇಳಬೇಕು.
ಇವತ್ತು ಯಾವ ನನ್ನ ತಾಯಿ ಏನಪ್ಪಾ ಅಂತ ಕೇಳಿದ್ರೆ, ಪ್ರ ಅಂದ್ರೆ ಪ್ರಥಮ, ಕೃತಿ ಅಂದ್ರೆ ಸೃಷ್ಟಿ, ಸರ್ವ ಸೃಷ್ಟಿಗೆ ಪ್ರಥಮನಾದವಳಿ ಪ್ರಕೃತಿ.
ಷಷ್ಠಿ ಪ್ರಕೃತಿ.
ಸರ್ವ ಸೃಷ್ಟಿ ಅಂದ್ರೆ ಏನಪ್ಪಾ ಅಂತ ಕೇಳಿದ್ರೆ ಒಟ್ಟ ಎಲ್ಲದಕ್ಕೂ ನಾನ ಕಾರಣ.
ಹಾ ನಾನೇ ಕಾರಣ.
ನಿಜವಾದ ಹೆಣ್ಣಂದ್ರು ನಾನ, ಎಲ್ಲಕ್ಕಿಂತ ಮೊದಲು ಇದ್ದಕ್ಕೂ ನಾನ, ಎಲ್ಲಾರು ಹೋದ ಮೇಲೆ ಇದ್ದಕ್ಕೂ ನಾನ.
ಹೌದು. ನಾನ. ಹೌದೌದು.
ನಿಮ್ಮಪ್ಪ ನಿಜವಾದ ಗಂಡ ಅಂದ್ರೆ ಯಾವ ನನಗೆ ಹೇಳ್ಬೇಕು.
ಯಾರ? ಹಾ
ಹೆಂಗಸರ ಸಲುವಾಗಿ ಎಷ್ಟೋ ಮಂದಿ ಸೀರೆ ಉಟ್ಟಾರ, ಗಂಡಸರು ಹೆಂಗಸರಾಗ್ಯಾರ.
ಆಗ್ಯಾರ.
ಯಾವ ಹೆಣ್ಮಗಳ್ರ ಗಂಡಸಾಗಿ ಯಾರು ನಿಮ್ಮ ಮನಿ ಬಾಗಿಲಿಗೆ ಬಂದವಲ್ರಿ?
ಹೌದು ಹೌದು.
ಅವು ಹೇಳ್ಬೇಕು.
ಹಾ ಹೇಳ್ತಾರೆ ಹೋಗೋರು.
ಹೌದಿಲ್ಲ? ಏ ನಮ್ಮಂತವ್ರು ನೋಡಿದ್ರ ಮಾಸ್ತರ್ ನಿಶಾಕತ್ತೆ ಕುಡಿದಿದ್ರು ಬಿ.
ಹಾ ಹೌದು
ಪದ್ಮ ಪುರಾಣ ಸೃಷ್ಟಿ ಕಂಡ ಭಾಗ ಒಂದ ಸಮುದ್ರ ಮಥನ ಆಗೋ ಟೈಮ್ದಾಗ ಸೂರಾದೇವಿನಂತ ಹೆಣ್ಮಗಳ ಬಗ್ಗೆ ಕುಡ್ದಾಳ, ಜೋಲಿ ಹೊಡ್ಕೊಂಡು ಹೋಗ್ಯಾಳ.
ಹೌದು. ಹೋಗ್ಯಾರು.
ಇದು ತಪ್ಪು ಕರೆಕ್ಟ್ ಆಗಿ ಅರ್ಥ ಹೇಳ್ಬೇಕು.
ಹಾ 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 ಹಾ
ಹೌದಿಲ್ಲ? ನೋಡ, ನಮ್ಮ ತಾಯಿ ನನ್ನ ನಗ್ತಾನ ಹಿಂದಿರ್ತಾವ.
ಹಾ ಹೌದು
ಹೌದಿಲ್ಲ? ಸತ್ಯವನ್ನ ಮಾತಾಡ್ರಿ ಏನಪ್ಪಾ ಅಂತ ಕೇಳಿದ್ರೆ, ಈಗ ನ್ಯಾಯ ದೇವತೆ ಅಂದ್ರೆ ಹೆಣ್ಣ, ಹೌದಿಲ್ಲ?
ಹೌದು. ಹೆಣ್ಣ. ಹೌದು.
ಲಕ್ಷ್ಮಿ ಅಂದ್ರೆ ಹೆಣ್ಣ, ಈ ಭೂಮಿ ಅಂದ್ರೆ ಹೆಣ್ಣ, ಗಂಗಾ ಮಾತೆ ಅಂದ್ರೆ ಹೆಣ್ಣ.
ಹೆಣ್ಣ. ಹೆಣ್ಣು. ಹೆಣ್ಣು.
ನಿಮ್ಮಪ್ಪ ಎಲ್ಲಾನ ಕಾ ಹೈ ಕಿದರ್ ಹೈ ಹೆಂಗದ ನಾವು?
ಹಾ ಹೌದೌದು. ಹೆಂಗದ ನೋಡಿ.
ಬರೇ ಗಂಡ ಗಂಡ ಅಂದ್ರೆ
ಗಂಡ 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 ಎಲ್ಲದ ಗಂಡ
ಎಂತಾವದಾನ ಹೆಂಗದಾನ ಅದನ್ನ ಅಷ್ಟು ನನಗೆ ಹೇಳ್ರಿ ನೀವ.
ಹಂಗ ನಾನು ಅತ್ತ ನಾನು. ಹಾ ಹೌದು.
ಇರ್ಲಿ, ಕಮಿಟಿ ಗುರುಗಳು ಟೈಮ್ ಕೊಟ್ಟ ಪ್ರಕಾರ ಏನಪ್ಪಾ ಅಂತ ಕೇಳಿದ್ರೆ ನಾವಾದ್ರೂ ಮುಗಿಸ್ಬೇಕಾಗತ್ತ, ಅವರು ಮುಗಿಸ್ಯಾರ.
ಹಾ ಹಾ ಮುಗಿಸ್ಯಾರು.
ನೋಡಲ್ಲಿ ಮೊಬೈಲ್ ಹಿಡಿದ್ರ ಅವ್ರು.
ನಾ ಹೇಳಿದ್ರು ಅವ್ರು ತಾಯಮ್ಮನ ಹಚ್ಚಾರ ಅವರು.
ಎಷ್ಟು ನಿಮಿಷ ಐತ್ರಿ?
ಹಾ
ಮೂರೇ ನಿಮಿಷ ಇರ್ಲಿ.
ಹಾ ಹೌದು
ಶಿವಾಯ ನಮ್ಮ ಬಂದಂಗ್ ಬಿಡಿ ಬಂಗಾರ ಗಿನಿತ್ತ.
ಹೌದು ಹೌದು. ಹಾ.